ಆರು ಬ್ಯಾಂಕ್ ಸೇರಿ ಒಪ್ಪಂದ ಮಾಡ್ಕೊಂಡಿರ್ತಾರೆ. ಯಾವ ರೀತಿ ಒಪ್ಪಂದ ಮಾಡ್ಕೊಂಡಿರ್ತಾರ?
ಹ್ಞೂ ಹ್ಞೂ.
ಆರ್ ಬಿ ಐ ಬ್ಯಾಂಕಿನ ನಿಯಮಾವಳಿಗಳ ಆಧಾರ ಮೇಲೆನೇ ಒಪ್ಪಂದ ಮಾಡ್ಕೊಂಡಿರ್ತಾರೆ ಹೊರತಾಗಿ ಬ್ಯಾಂಕ್ಗಳು ಸುಮ್ಮನೆ ಒಂದು ಯಾವುದೇ ಒಂದು ಸಂಸ್ಥೆ ಬಂದು ನನಗೊಂದು ಒಪ್ಪಂದ ಮಾಡ್ಕೊಡು ಅಂತೇಳಿ ಬ್ಯಾಂಕ್ನವ್ರು ಯಾರು ಮುಂದೆ ಬರೋಂಗಿಲ್ಲ. ಫಸ್ಟ್ ವ್ಯವಸ್ಥೆ ಯಾರು ಇರ್ತೈತಿ, S K D R ಅಂತ ಹೇಳಿ ವಸೂಲು ಮಾಡೋದಾಗಲಿ, ಸಂಘ ರಚನೆ ಮಾಡೋದಾಗಲಿ, ಸದಸ್ಯರಿಗೆ ಏನೇನು ಸಮಸ್ಯೆ ಅದನ್ನೆಲ್ಲ ಮಾಡೋದಾಗಲಿ, ಏನೇ ಎ ಟು ಜೆಡ್ ಏನಿದೆ ಅದೆಲ್ಲ ಎಸ್ ಕೆ ಡಿ ಆರ್ ಪಿನ ನಿರ್ವಹಣೆ ಮಾಡ್ತೀರಿ. ಅದಕ್ಕಾಗಿ ಒಂದು ಆಫೀಸ್ ಇದೆ, ಅದಕ್ಕಾಗಿ ಒಂದು ಸಿಸ್ಟಮ್ ಇದೆ, ಅದಕ್ಕಾಗಿ ಒಂದು ಏನು ಬೇರೆ ಬೇರೆ ವ್ಯವಸ್ಥೆಗಳು ಇರ್ತಾವೆ. ಮಾಡ್ಕೊಳ್ಳಿ, ಆಯ್ತಾ?
ಅಲ್ಲ ಸರ್, ನಾವು ನಾವು ನಾನು ಕೇಳ್ತಿದ್ದೀನಿ, ಅದೇ ಬ್ಯಾಂಕಿಗೆ ನಾವು ನಾಳೆ ಹೋಗ್ಲಿಕ್ಕೆ ರೆಡಿ ಇದ್ದೀವಿ, ನೀವು ಬರ್ತೀರಾ?
ಇನ್ನು ಇನ್ನು ಬಗ್ಗೆ ವಿಚಾರ ಮಾಡಿ, ಅದ್ರ ಬಗ್ಗೆ ವಿಚಾರ ಮಾಡಿ.
ನೋಡಿ, ನೀವು ಸಾಕ್ಷಿ ಇಟ್ಕೊಂಡು ಮಾತಾಡಿ.
ಹಾಂ
ನಾನು ಹೇಳ್ತಿದ್ದೇನೆ, ನಾಳೆ ಅದೇ ಬ್ಯಾಂಕಿಗೆ ನಾವು ಹೋಗ್ತೇವೆ, ನೀವು ಬರ್ತೀರಾ? ಸಂದೇಶನೇ ಇಲ್ವಲ್ಲ?
ಹಾಂ ಅದಕ್ಕೆ ನಾ ಹೇಳಿ ಮಾಡಿ.
ಸರ್ ಈಗ ಇಬ್ಬರು ಮಾತಾಡೋದು ಕೇಳಿಸ್ಕೊಂಡೆ. ಈಗ ಅವ್ರು ಪುರಂದವ್ರು ಹೇಳ್ತಿದ್ರೆ ಬನ್ನಿ ಬ್ಯಾಂಕಿಗೆ ಹೋಗೋಣ ಅಂತ.
ಹಾಂ ಸರಿ.
ನೀವು ಕೂಡ ಒಂದು ಟೈಮ್ ಮಾಡಿಕೊಂಡು ಬ್ಯಾಂಕ್ ಹತ್ರ ಹೋಗಿ ಸರ್, ಬ್ಯಾಂಕ್ ಮ್ಯಾನೇಜರ್ನ ಕೇಳಿ ಇದು ಫೇಕ್ ಕೊಟ್ಟಿರೋದಂತ.
ಇಲ್ಲ ಸರ್, ನೀವು ಕೂಡ ಬನ್ನಿ ಬೇಕಾದ್ರೆ ಸುಳ್ಳು.
ಅಕಸ್ಮಾತ್ ಸುದ್ದಿ ಸುಳ್ಳು ಆಯಿತು ಅಂದರೆ ಕೇಸ್ ಹಾಕ್ಸಿದ್ರಾಯ್ತು ಅಷ್ಟೇ ಅಲ್ವಾ?
ಹೌದು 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 ಹೌದು, ತೊಂದರೆ ಇಲ್ಲ ಅಂತ.
ಕೇಸ್ ಹಾಕ್ಸೋಣ, ನಮ್ಮೇಲೂ ಕೇಸ್ ಹಾಕಿ ಸುಳ್ಳು
ಈಗ ಒಂದು ಬ್ಯಾಂಕಿನ ಸೀಲ್ ಮತ್ತು ಸಹಿಯನ್ನು ಫೇಕ್ ಮಾಡೋಕೆ ಹೇಗೆ ಸಾಧ್ಯ ಇದೆ?
ಹೇಳಿ ಸರ್. ಇವತ್ತು ಬೆಳಗ್ಗೆ ಕಟ್ಟಿ ಕೊಟ್ಟಿದ್ದು ಸುದ್ದಿ ಇದೆಯಲ್ಲ, ಅದು ಬ್ಯಾಂಕ್ ಸ್ಟೇಟ್ಮೆಂಟು, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರು.
ಹಾಂ ಹಾಂ ಓಕೆ, ಕೇಳಿ ಅವರು.
ಸೊ ಅದಕ್ಕೆ ನೇರವಾಗಿ ಕಾನ್ಫರೆನ್ಸ್ ಹಾಕ್ಬಿಟ್ಟಿದ್ದೀನಿ ನಾನು. ಹಾಂ, ಮಾತಾಡಿ, ಕೇಳಿ ಕೇಳಿ ಸರ್ ನೀವು.
ಓಕೆ ಓಕೆ, ಕೇಳಿ ಅವರು.
ಹಲೋ ಸರ,
ಹಾಂ ಹೇಳಿ ಸರ್.
ಸರ ಈಗ ನೀವು
ಹಾಂ,
ಎಷ್ಟು ತಿಂಗ್ಳು ಬಿಟ್ಟರೆ ನೀವು ಸಂಘ ಬಿಟ್ಟು ಇವಾಗ ಕಂತುಗಳನ್ನು ಬಿಟ್ಟು ಕರೆ ಒಂದು ಐದಾರು ತಿಂಗಳು ತಿಂಗಳು
ನಾವು ಇವಾಗಲೂ ಒಂದು ಸ್ಪಷ್ಟ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಸರ್, ನಾವು ಇವಾಗಲೂ ಸಂಘ ಬಿಟ್ಟಿಲ್ಲ, ಇವಾಗಲೂ ನಮ್ಮ ಸಂಘ ಇದೆ, ಆದರೆ ನಾವು ಯಾವುದೇ ಕಾರಣಕ್ಕೂ ಹಣ ಕಟ್ಟಲ್ಲ.
ಹಣ ಕಟ್ಟಾತಲ್ಲ ಅಲ್ವಾ? ಸರಿ ಆಯ್ತು, ನಾ ಹೇಳ್ತೇನೆ.
ಹಾಂ ಹೌದು
ನೀವು ಏನು ಮಾಡಿದ್ರಿ, ಸ್ಟೇಟ್ಮೆಂಟ್ ತೊಗೊಂಡು ಬಂದ್ರಲ್ವಾ ಬ್ಯಾಂಕಿಂದ ಅಲ್ವಾ?
ಹೌದು ಹೌದು. ಹಾಂ
ಹಾಂ, ಆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ತೊಗೊಂಡು ತೊಗೊಂಡ್ಬಂದ್ರಲ್ಲ, ಬ್ಯಾಂಕ್ನವ್ರು ಕೇಳಬೇಕಿತ್ತಲ್ಲ ಒಂದು ವೇಳೆ ಇದು.
ಹಾಂ ಇಲ್ಲ ಇಲ್ಲ ಇಲ್ಲ, ನಾವು ಕೇಳಿದ್ದೇವೆ ಸರ್, ನಮಗೆ ಅದು ಸ್ಪಷ್ಟೀಕರಣ ಕೊಡ್ತೇವೆ. ಅಲ್ಲಿ ಕೆಲವರು ಹೆಚ್ಚಿನವರು ಕಮೆಂಟ್ ಕೂಡ ಮಾಡಿದ್ದರು. ನಾವು ಬ್ಯಾಂಕಿಗೂ ಹೋಗಿದ್ದೇವೆ, ಬ್ಯಾಂಕಲ್ಲೂ ನಾವು ಪ್ರಶ್ನೆ ಮಾಡಿದ್ದೇವೆ, ಇದು ನೀವು ಸ್ಯಾಲ್ರಿ ಅಂತ ಹಾಕಿರೋದು ತಪ್ಪಲ್ವ, ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ಬೋದಲ್ಲ ಅಂತ ಕೇಳಿದ್ದೇವೆ.
ಹಾಂ
ಅದಕ್ಕೆ ಅವರು ಏನಂದ್ರು ಅಂದರೆ, ನಮ್ಮ ಮೇಲೆ ಮಾಡಬೇಡಿ, ನಮಗೆ S D R D P ಅವರು ಏನಂತ ಬರೆದು ಕೊಡ್ತಾರೆ ನಾವು ಅದನ್ನೇ ಇಲ್ಲಿ ಆ್ಯಡ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಸಾಧ್ಯ ಇಲ್ಲ ಸರ್.
ಅದು ಕೂಡ ನಮ್ಮಲ್ಲಿ ರೆಕಾರ್ಡ್ ಉಂಟು, ಯಾರು ಮ್ಯಾನೇಜರ್ ಹೇಳಿರುವುದು ಕೂಡ ನಮ್ಮ ಹತ್ರ ರೆಕಾರ್ಡ್ ಉಂಟು, ವಿತ್ ರೆಕಾರ್ಡ್ ಅದು ಪ್ರೂಫ್ ಇದೆ.
ಇದು ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ sir, the S K D R D ಪಿಯಿಂದ ಆರು ಬ್ಯಾಂಕ್ಗಳನ್ನ ಒಪ್ಪಂದ ಮಾಡ್ಕೊಂಡಿರ್ತಾರೆ.
ಹಾಂ ಸರಿ, ಓಕೆ ಸರ್.
ಆರು ಬ್ಯಾಂಕ್ಗಳು ಒಪ್ಪಂದ ಮಾಡ್ಕೊಂತಂದ್ರೆ ಯಾವ ಬ್ಯಾಂಕ್ಗೂ ಯಾರೇ ಹೋದ್ರು ಕೂಡ ಸ್ಟೇಟ್ಮೆಂಟ್ ಕೊಡಕ್ಕೆ ಸಾಧ್ಯವೇ ಇಲ್ಲ. ಒಂದನೇ ಪಾಯಿಂಟ್.
ಇಲ್ಲ, ನೀವು ಬನ್ನಿ ಸರ್, ನಾನು ನಿಮಗೆ ವಿತ್ ಡಾಕ್ಯುಮೆಂಟ್ಸ್ ಸಮೇತ ಕೊಡ್ತೀನಲ್ವಾ.
ನಾ ಹೇಳ್ತೇನೆ, ಅದು ನಿಮ್ಮ
ಅದಕ್ಕೆ ಅಲ್ಲದಿದ್ದರೆ ನಾ ಅಲ್ಲಿ ನೋಡಿ, ಇವಾಗ ನಾವು ಎಲ್ಲೂ ಅಲ್ಲಲ್ಲ ಸರ್, ಇಲ್ಲಿ ನೀವೊಂದು ಇಲ್ಲಿ ಸ್ಪಷ್ಟ ನೋಡಿ, ಅಲ್ಲಿ ವಿತ್ ಸೀಲ್ ಆ್ಯಂಡ್ ಸಹಿ ಇದೆ ಮ್ಯಾನೇಜರ್ ಇದ್ದು.
ನಾ ಈಗ ಸರ?
ಸೀಲ್ ಮತ್ತು ಸಹಿ ಇದೆ. ನಾವೇನು ನಾವು ಮಾಡಿದ್ದಲ್ಲ, ಅದು ಅವರು S K D R D P ಅವರೇ ಕೊಟ್ಟಿರುವುದು.
ನಿಮ್ಮ ಸರ
ಬೇಕಾದ್ರೆ ನೀವು ನನ್ನ ಹಾಂ ಹಲೋ ಹಾಂ
ಸರ ಇಲ್ಲಿ ಕೇಳಿ, ನೀವು ಸಿ ಹೋಗಲಿ ಆ ಸೀಲು ಸಿಗ್ನೇಚರು ಇದೆಲ್ಲ ಐತೆ ಅಂತ ಅಂದಾಗ ನೀವು S K D R P ಅಂತ ನೀವು ಹೋಗಿ ಅಂತಂದ್ರೆ ಅಂತ ತಗೋ, ನಿಮ್ಮ ಅವ್ರ ಮಾತ ಕೇಳಿ, ನಿಮ್ಮ ಮಾತ ಕೇಳ್ತಾನ. ಹಾಂ, ನೀವು ಅಲ್ಲಿ S K D R P ಆಫೀಸ್ಗೆ ಹೋಗ್ಬೇಕು.
ಹಾಂ
ಯಾಕಂದರೆ ನೋಡಿ ಅಲ್ಲಿ ಯಾರೋ ಸೂಪರ್ ಇದ್ದಾರೆ ಅಂತ ಹೇಳ್ತಾರೆ ಅಲ್ವಾ?
ಅಲ್ಲಲ್ಲ ಸರ್, ನಾನು ನಿಮಗೊಂದು ಸ್ಪಷ್ಟಪಡಿಸ್ತೀನಿ ನೋಡಿ ಇವಾಗ. ಅಲ್ಲಲ್ಲ, ಒಂದು ಒಂದು ನಿಮಿಷ ನಿಮಗೆ ಸ್ಪಷ್ಟಪಡಿಸ್ತೀನಿ ಕೇಳಿ. ಹಲೋ, ಅಲ್ಲಲ್ಲ, ನಾವು ಒಂದು ನೀವು ಸ್ಪಷ್ಟಪಡಿಸ್ತೀನಿ ಕೇಳಿ.
ಕೇಳ್ಬೇಕಲ್ಲ ನಾ ನೀವು ಆಕೈತಿ
ನಾವು ಹಲೋ ಹಲೋ ಸರ್, ಹಲೋ.
ಸರ, ನನ್ನ ಮಾತು ಕೇಳ್ರಿ ನೀವು ಆಮೇಲೆ ಸರ.
ಈಗ ಇಲ್ಲ ಇಲ್ಲ, ನಾನು ನಿಮಗೆ ಮೊದಲಿಗೆ ಒಂದು ಸ್ಪಷ್ಟಪಡಿಸ್ತೀನಿ, ಅದನ್ನು ಆಮೇಲೆ ನೀವು ಬೇಕಾದರೆ ಪ್ರಶ್ನೆ ಕೇಳಿ. ಇವಾಗ ಎಲ್ಲ ಮಾಧ್ಯಮದಲ್ಲಿ ಬಂದ ಹಾಗೆ ಅಲ್ಲ, ನಾವು ಹದಿಮೂರು ವರ್ಷದಿಂದ ನಾವು ಕೂಡ ಸಂಘದಲ್ಲಿ ನಾನು ಅಧ್ಯಕ್ಷನಾಗಿ ನಾಲ್ಕು ವರ್ಷ ಇದ್ದವ, ಅದೇ ಸಂಘ ಇದರಲ್ಲಿ ಒಕ್ಕೂಟದಲ್ಲಿ ಅಧ್ಯಕ್ಷನಾಗಿ ಇದ್ದವ ಕೂಡ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಅವರು ಎಂತ ಹೇಳ್ತಾ ಇದ್ದಾರೆ ಅಂದರೆ, ನಾವು ಯಾವುದೇ ಕಾರಣಕ್ಕೂ ನಿಮಗೆ ಸಾಲ ಕೊಟ್ಟಿಲ್ಲ. ಬೇಕಾದರೆ ಅವರು ಬರೆದಿರುವುದು ನಮಗೆ ಎರಡು ಪೇಜ್ ಇದೆ. ಅಂದರೆ ಮೊನ್ನೆ ಮೊನ್ನೆ ಇತ್ತೀಚೆಗೆ ಅವರೊಂದು ಎರಡು ಪೇಜಲ್ಲಿ ಬರೆದಿದ್ದಾರೆ, ಕೆಂಪು ಶಾಯಿಯಲ್ಲಿ ಬರೆದಿದ್ದಾರೆ ಎರಡು ಪೇಜಲ್ಲಿ. ನಾವು ಯಾವುದೇ ಕಾರಣಕ್ಕೂ ಲೋನ್ ಕೊಡುವುದಲ್ಲ, ನಾವು ಮಧ್ಯವರ್ತಿಯಾಗಿ ಕೆಲಸ ಮಾಡುವುದು ಅನ್ನೋದನ್ನು ಬರೆದಿದ್ದಾರೆ.
ಯಾರು ಸಾಲ ಕೊಟ್ಟಿಲ್ಲ?
ನಿಮ್ಮ ಕಡೆ ಕೂಡ ಅದು ಹೇಳಿರ್ಬೋದು, ಹೌದಲ್ವಾ?
ಹಾಂ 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 ಹಾಂ
ಮಧ್ಯವರ್ತಿಯಾದವರು ನಾವು ಅವರ ಹತ್ರ ಎಂತ ಕೇಳುದು, ಅವರು ಅವರು ನಿಜವಾಗಿ ಇಲ್ಲಿ ಕಲೆಕ್ಷನ್ ಮಾಡಿ ಕೊಂಡೋಗಿ ಬ್ಯಾಂಕಿಗೆ ಹಾಕಬೇಕು, ಅದು ನಿಜ ಅಲ್ವಾ?
ಹಾಂ
ಹೌದಲ್ವಾ?
ಯಾರು?
ಯಾರು S K D R D P ಅವರು ಕಲೆಕ್ಷನ್ ಮಾಡಿ ಬ್ಯಾಂಕಿಗೆ ಕೊಂಡೋಗಿ ಹಾಕಬೇಕು, ಹೌದಲ್ವಾ?
ಹೌದು
ಹೌದು. ಹಾಂ, ಅದು ಒಂದು ದಿನ ಓಕೆ, ಒಂದು ಇವತ್ತು ಕಲೆಕ್ಷನ್ ಮಾಡಿದರೆ ನಾಳೆ ಹಾಕ್ಲಿಕ್ಕೆ ಆಗಲ್ಲ, ನಾಳ್ದು ಹಾಕ್ ಹಾಕ್ಬೋದು, ಹೌದಲ್ವಾ?
ಹಾಂ ಹಾಂ ಹಾಂ.
ಅಂಥದ್ದು ಯಾವುದು ಹಾಕಿಲ್ಲ. ಬೇಕಾದರೆ ನಮ್ಮ ಹತ್ರ ಮೂರು ಡಾಕ್ಯುಮೆಂಟ್ಸ್ ಅಂದರೆ ನಿಮಗೆ ಎಷ್ಟು ಒಂದು ದಿನದಲ್ಲಿ ಆ ಒಂದೊಂದನ್ನು ಹೇಳಿದರು ನಿಮಗೆ ಒಂದು ದಿನ ಸಾಕಾಗಲ್ಲ, ಅಷ್ಟು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಉಂಟು, ಒಂದು ಫೈಲ್ ಮಾಡಿ ಇಟ್ಟುಕೊಂಡಿದ್ದೇವೆ.
ನೀವು ನೀವು ಡಾಕ್ಯುಮೆಂಟ್ ಇರಲಿ ಎಂತ ಇರಲಿ, ಏನೋ ನೀವು ಹೇಳಿದಂಥ ಫೇಕು. ನಾ ಹೇಳ್ತೇನೆ ತಿಳ್ಕೊರಿ.
ಅಲ್ಲಲ್ಲ, ನಿಮಗೆ ಫೇಕ್ ಆದರೆ ನಮ್ಗೆ ಬನ್ನಿ ಸರ್, ಇಲ್ಲಿಗೆ ಬನ್ನಿ, ನಾವು ನಿಮಗೆ ತೋರಿಸ್ತೇವೆ.
ಧರ್ಮಸ್ಥಳ ನಾ
ಫೇಕ್ ಏನು, ನಾವು ಏನು ಫೇಕ್ ಮಾಡಬೇಕಾಗ ಆಗುತ್ತೆ? ನಾವು ಸೀಲ್ ಹಿಡಿದುಕೊಂಡು ನಾವು ಸಹಿ ಹಾಕ್ಲಿಕ್ಕೆ ಆಗುತ್ತಾ?
ಅದು ಇನ್ಫಾರ್ಮೇಶನ್ ನಾ ಹೇಳ್ತೇನೆ, ಕೇಳ್ಕೋರಿ ಕೇಳ್ಕೋರಿ.
ನೋಡಿ, ನಮಗೆ ನೀವು ಬೇಕಾದರೆ S K D R D P ಅವರು ನಮ್ಮ ಮೇಲ್ವಿಚಾರಕರು ಅಥವಾ ಯೋಜನಾಧಿಕಾರಿ ಎಲ್ಲರ ಹತ್ರವೂ ನಾವು ಮಾತಾಡಿದ್ದೇವೆ, ಅವರು ಕೂಡ ನಮಗೆ ಅದರ ಹೇಳಿದ್ದಾರೆ. ಆ ಕೊನೆಗೆ ನಮ್ಮ ಪ್ರಶ್ನೆಗೆ ಅವರ ಹತ್ರ ಉತ್ತರ ಇಲ್ಲದೆ ಹೋಗಿದ್ದಾರೆ, ಅದು ಕೂಡ ರೆಕಾರ್ಡ್ ಉಂಟು ನಮ್ಮ ಹತ್ರ.
ಅರ್ಥ ಮಾಡ್ಕೋರಿ ಸರ್, ನಾ ಹೇಳಿ ಮಾತು ಅರ್ಥ ಮಾಡ್ಕೋರಿ ಸರ್.
ಸರಿ, ನಿಮ್ಮ ಪ್ರಶ್ನೆ ನೇರವಾಗಿ ಕೇಳಿ.
ನಾ
ಓಕೆ,
ನಾ ಪ್ರಶ್ನೆ ಕೇಳ್ತೇನೆ, ನೀವು ಅರ್ಥ ಮಾಡ್ಕೋರಿ ಆಯ್ತಾ? ನಾ ಪ್ರಶ್ನೆ ಹೇಳ್ತೇನೆ, ನೀವು ಕೇಳ್ಕೋರಿ. ಈಗ ನೋಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ S K D R P ಇರಲ್ಲ, S K D R P ಮತ್ತು ಬ್ಯಾಂಕು ಆರು ಬ್ಯಾಂಕ್ ಅಂತ ಹೇಳಿದ್ರೆ ಆರು ಬ್ಯಾಂಕ್ ಸೇರಿ ಒಪ್ಪಂದ ಮಾಡ್ಕೊಂಡಿರ್ತಾರೆ.
ಸರಿ.
ಯಾವ ರೀತಿ ಒಪ್ಪಂದ ಮಾಡ್ಕೊಂಡಿರ್ತಾರ?
ಹ್ಞೂ ಹ್ಞೂ
ಆರ್ ಬಿ ಐ ಬ್ಯಾಂಕಿನ ನಿಯಮಾವಳಿಗಳ ಆಧಾರ ಮೇಲೆನೇ ಒಪ್ಪಂದ ಮಾಡ್ಕೊಂಡಿರ್ತಾರೆ ಹೊರತಾಗಿ ಬ್ಯಾಂಕ್ಗಳು ಸುಮ್ಮನೆ ಒಂದು ಯಾವುದೇ ಒಂದು ಸಂಸ್ಥೆ ಬಂದು ನನಗೊಂದು ಒಪ್ಪಂದ ಮಾಡ್ಕೊಡು ಅಂತೇಳಿ ಬ್ಯಾಂಕ್ ಯಾರು ಮುಂದೆ ಬರೋಂಗಿಲ್ಲ. ಫಸ್ಟು ಹಾಂ ಒಪ್ಪಂದ ಮಾಡ್ಕೊಂಡಾಗ ಹಾಂ ಎಲ್ಲ ಅಥಾರಿಟಿ ಏನೈತಿ S K D R P ಅಲ್ಲಿ ಇರ್ತೈತಿ. ಅಂದರೆ ಯಾವುದೇ ಸಂಸ್ಥೆ S K D R P ಬೇಡ ನಮ್ಗೆ, ಯಾವ ಯಾವುದೋ ಒಂದು ಸಂಸ್ಥೆಯಲ್ಲಿ ಅಥಾರಿಟಿ ಇರ್ತೈತಿ, ಅಂದ್ರೆ ಹಕ್ಕು ಇರ್ತೈತಿ. ಇನ್ನೊಂದು ಬ್ಯಾಂಕ್ ಲೋನ್ ಕೊಡ್ತೈತಿ ಅಂತ ಹೇಳ್ತಾ ಇದ್ದಾರೆ. ಲೋನ್ ಬ್ಯಾಂಕ್ ಲೋನ್ ಮಾತ್ರ ಕೊಡ್ತೈತಿ, ಬ್ಯಾಂಕ್ ಲೋನ್ ಮಾತ್ರ ಕೊಡ್ತೈತಿ. ಎಲ್ಲ ವ್ಯವಸ್ಥೆ ಕೇಳ್ರಿ, ಎಲ್ಲ ವ್ಯವಸ್ಥೆ ಸಂಪೂರ್ಣ ವ್ಯವಸ್ಥೆ ಯಾರು ಇರ್ತೈತಿ? S K D R ಅಂತ ಹೇಳಿರಿ, ವಸೂಲು ಮಾಡೋದಾಗಲಿ, ಸಂಘ ರಚನೆ ಮಾಡೋದಾಗಲಿ, ಸದಸ್ಯರಿಗೆ ಏನೇನು ಸಮಸ್ಯೆ ಅದನ್ನೆಲ್ಲ ಮಾಡೋದಾಗಲಿ, ಏನೇ ಎ ಟು ಜೆಡ್ ಏನಿದೆ ಅದೆಲ್ಲ ಎಸ್ ಕೆ ಡಿ ಆರ್ ಪಿನ ನಿರ್ವಹಣೆ ಮಾಡ್ತೀರಿ. ಅದಕ್ಕಾಗಿ ಒಂದು ಆಫೀಸ್ ಇದೆ, ಅದಕ್ಕಾಗಿ ಒಂದು ಸಿಸ್ಟಮ್ ಇದೆ, ಅದಕ್ಕಾಗಿ ಒಂದು ಏನು ಬೇರೆ ಬೇರೆ ವ್ಯವಸ್ಥೆಗಳು ಇರ್ತಾವೆ, ಆಯಿತಾ?
ಸರ್.
ಆದರೆ ಲೋನ್ ಕೊಡೋದು ಮಾತ್ರ ಬ್ಯಾಂಕ್, ಲೋನ್ ಕೊಡೋದು ಮಾತ್ರ, ಲೋನ್ ಕೊಡೋದು ಮಾತ್ರ ಬ್ಯಾಂಕು. ಇನ್ನೊಂದು ಹೇಳ್ತೀನಿ, ಈಗ ಪ್ರತಿ ವಾರ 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 ಅಲ್ಲಿ ಕಲೆಕ್ಷನ್ ಇದೆ, ಅಲ್ಲಲ್ಲೇ ಒಂದೊಂದು ಊರಲ್ಲಿ ಬ್ಯಾಂಕ್ ಸೇವಾ ಕೇಂದ್ರ ಇದೆ. ಬ್ಯಾಂಕ್ ಸೇವಾ ಕೇಂದ್ರದಲ್ಲಿ ನಾವು ಅಲ್ಲಿ ಏನು ಮಾಡ್ತಾರೆ ಅಂದರೆ ಎಸ್ ಕೆ ಡಿ ಅಲ್ಲೊಂದು S K D R P ಕಚೇರಿ ಅಥವಾ ಸೇವಾ ಕೇಂದ್ರ ಇರ್ತೈತಿ. ಅಲ್ಲಿ ನೀವು ಹತ್ತು ಜನ ಇರ್ತೀರಿ, ಹತ್ತು ಜನ ಐನೂರು ರೂಪಾಯಿ ಕಂತ್ಕೊಂಡು ಕಟ್ಕೊಂಡ್ ಬಂದಿರಿ ಅಲ್ವಾ? ಹತ್ತು ಹತ್ತು ಜನ
ಓಕೆ ಓಕೆ ಹೇಳಿ ಹೇಳಿ ಸರ್.
ಇಲ್ಲಿ ಕೇಳ್ರಿ, ಹತ್ತು ಜನ ಐನೂರು ಐದು ಸಾವಿರ ರೂಪಾಯಿ ಹಾಕಿದ್ದು ಅಮೌಂಟು ಬ್ಯಾಂಕಿನ ಡಿಪಾಸಿಟ್ ಇದೆ. ನಿಮ್ಗೆ ಸ್ಮಾರ್ಟ್ ಕಾರ್ಡ್ ಐತೆ ಅಲ್ವಾ? Smart card, ಆ smart
Hello hello sir, ನಾವು ಹದಿಮೂರು ವರ್ಷದ ಅದೆಲ್ಲ ಗೊತ್ತುಂಟು. ಆದರೆ ನಿಮಗೆ ಇವಾಗ ಡೌಟ್ ಏನಂದರೆ ಅದು ಸುಳ್ಳು ಅಂತ.
ಇಲ್ಲ
ನೀವು ನಮಗೆ ಓಪನ್ ಚಾಲೆಂಜ್ ಹಾಕ್ತೀನಿ ನಾನು, ನಿಮಗೆ ಓಪನ್ ಚಾಲೆಂಜ್ ಇದೆ, ಬರ್ತೀರಾ? S K D R D P ಅವರನ್ನು ಕರೆಸ್ತೇವೆ, ಒಟ್ಟಿಗೆ ನೀವು ಕೂಡ ಬನ್ನಿ.
ನಿಮ್ಮ ನಿಮ್ಮ
ನಾವು ಈಗ ಫೇಕ್ ಅಂತ ಹೇಳಿದ್ರಲ್ಲ, ಯಾವುದು ಡಾಕ್ಯುಮೆಂಟ್ಸ್ ಫೇಕ್ ಅಂತ ಹೇಳಿದ್ರಲ್ಲ, ಹಾಗಾಗಿ ನೀವು ನಮ್ಮ ಓಪನ್ ಚಾಲೆಂಜ್ ನಿಮಗೆ ನಾನು ನಿಮಗೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದರೆ ನಿಮಗೆ ಓಪನ್ ಚಾಲೆಂಜ್ ಬರ್ತೀರಾ?
ಕೇಳ್ಬೇಕು ನೀವು.
ನಮ್ಮಲ್ಲಿ ಇಪ್ಪತ್ತು ಜನ ಇದ್ದಾರೆ, ಎರಡು ಸಂಘದವರು, ಎಲ್ಲರೂ ಒಟ್ಟಾಗಿ ನಾವು ಅವರ ಹತ್ರ ಪ್ರಶ್ನೆ ಕೇಳಿದ್ದು, ನೀವು ಬರ್ತೀರಾ? ಅದೇ ಓಪನ್ ಚಾಲೆಂಜ್, ಓಕೆನಾ?
ಕೇಳ್ರಿ, ನೀವು ಏನೇ ಹೇಳಿದ್ರು ನಾ ಕೇಳೋ ಮಟ್ಟ ನಿಮ್ಗೆ
ಅಲ್ಲ ಏನು ಹೇಳುದಲ್ಲ, ನೀವು ಬನ್ನಿ ಸರ್, ಬೇಕಾದ್ರೆ ಮೀಡಿಯಾ ಬರಲಿ, ಓಕೆನಾ? ನಾವು ಅದೇ ಅಲ್ಲಿಂದಲೇ ತೆಗೆದುಕೊಂಡಿದ್ದು. ನಮಗೆ ಮೂರು, ನಮಗೆ ಒಂದು ಫೈಲೇ ಇದೆ. ನಾವು ನಾವು ಫೈಲ್ ಇಲ್ಲದೆ ಈಗಲ್ಲ, ನಾವು ಆರು ತಿಂಗಳಿಗಿಂತ ಮುಂಚಿನ ಯಾವುದೇ ಮಾಧ್ಯಮಕ್ಕೂ ಕೂಡ ಕೊಟ್ಟಿಲ್ಲ ಸರ್.
ನಿಮ್ಮ ಸರ್ ಕೇಳ್ರಿ, ನಾ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ನೀವು ಹೇಳೋದು ಅದು ಸಾಮಾನ್ಯರಿಗೆ ಗೊತ್ತಿರೋದು, ಅದು ಎಲ್ಲರಿಗೂ ಗೊತ್ತಿರೋದು. S S K D R D P ಮೊದಲಾಗ್ತಿರೋದು ಅದು ನಿಜವಾಗಿ ಅದು ಹೌದು, ಅದನ್ನ ಅಲ್ಲ ಅಂತ ಎಲ್ಲೂ ಹೇಳಿಲ್ಲ. ಆದರೆ ನಾವು ತೆಗೊಂಡಲ್ಲಿ ನೋಡಿದ್ದು.
ನಾ ಏನು ಮಾಡೋಕ್ಕಾಗತ್ತೆ ಹೇಳಿ? ಪೂರ್ತಿ ಮಾತು ಕೇಳಬೇಕು.
ಅಲ್ಲ ನೀವು ಏನು ನೀವು ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳ್ತಿದ್ದೀರಲ್ಲ, ಅದನ್ನೇ ಫೇಕ್ ಅಂತ ಹೇಳ್ತಿದ್ದೀರಿ. ನಾವು ಖುದ್ದಾಗಿ ನಾವೇ ತಂದು ಕೊಟ್ಟದ್ದು ಮತ್ತು ಅವರು ಕೂಡ ತಂದು ಕೊಟ್ಟದ್ದು, ಮೂರು ಕೂಡ ನಮ್ಮ ಹತ್ರ ಸ್ಟೇಟ್ಮೆಂಟ್ ಇದೆ, ಅದು ಫೇಕ್ ಅಂತ ಹೇಗೆ ಹೇಳ್ತೀರಿ ನೀವು?
ನೀವು ನೀವು ಹೇಳಿದ್ರಿ, ನೀವು ಹೇಳ್ತಾ ಇದ್ರಿ ಕಾಗಕ್ಕ ಪುಗ್ಗು ಅದೇನೇನೋ ನಾ
ಅದಕ್ಕೆ ನಾನು ಹೇಳ್ತಿರೋದು ಸರ್, ನೀವು ನಮ್ಮ ಜೊತೆ ಬನ್ನಿ, ನಾವು ಓಪನ್ ಚಾಲೆಂಜ್, ಬೇಕಾದರೆ ಮಾಧ್ಯ ಅವರನ್ನು ಕೂಡ ಕರ್ಕೊಂಡು ಬನ್ನಿ, ತೊಂದರೆ ಇಲ್ಲ, ನಾವು ತೋರಿಸ್ತೀವಿ, ಅಷ್ಟು ಇದೆ. ಬೇಕಾದರೆ ನೀವು ಅಷ್ಟು ಕೂಡ ಕಾಂಟ್ಯಾಕ್ಟ್ ಇದ್ದರೆ S K D R D P ನಮ್ಮ ಲೈನಲ್ಲಿ ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ಇದ್ದರೆ ಕೇಳ್ಬೋದು, ತೊಂದರೆ ಇಲ್ಲ.
ನಿಮ್ಮ ನೀವು ನೀವು
ಇದಕ್ಕೆ ನಾವು ಏನಂತ ಹೇಳಿ, ಇಲ್ಲ ಎಲ್ಲ ಮಾಧ್ಯಮಗಳು ಸ್ಪಷ್ಟೀಕರಣ ಸ್ಪಷ್ಟೀಕರಣ ಕೊಟ್ಟು ಅದನ್ನೇ ಸುಳ್ಳು ಅಂತ ಹೇಳುವವರಿಗೆ ನಾವು ಏನಂತ ಹೇಳಿ?
ಬುಕ್ನಲ್ಲೇ ನಾ
ನಮಗೆ ಸುಳ್ಳು ಹೇಳಿ ನಮಗೇನಾಗಬೇಕು?
ನಾವೆಲ್ಲ
ನಾವು ಅದನ್ನು ಕ್ರಿಯೇಟ್ ಮಾಡಲಿಕ್ಕೆ ಆಗುತ್ತಾ? ಇವಾಗ ಒಂದು ಪ್ರತಿಷ್ಠಿತ ಬ್ಯಾಂಕಿನ ಹೆಸರನ್ನು ನಾವೇನು ಕ್ರಿಯೇಟ್ ಮಾಡಲಿಕ್ಕೆ ಆಗುತ್ತಾ? ನಾಳೆ ಅವರು ನಮ್ಮ ಮೇಲೆ ಕೇಸ್ ಹಾಕಲ್ವಾ?
ಹಾಂ, ಅದು ಅವರು ಕೊಟ್ಟದ್ರಲ್ಲಿ ಸೀಲ್ ಸೈನ್ ಇದೆ, ವಿತ್ ಸೀಲ್ ಸೈನ್ ಇದೆ, ಅದನ್ನು ಯಾರು ಕ್ರಿಯೇಟ್ ಮಾಡೋಕ್ಕಾಗಲ್ವಲ್ಲ.
ನಾ ಚಾಲೆಂಜ್ ಇನ್ನೊಮ್ಮೆ ಕೇಳಿ, ಅವ್ರು ಹೋಗಿ ಇನ್ನೊಮ್ಮೆ ಕೇಳಿ. ನಾ
ಅಲ್ಲ, ನೀವು ಇವಾಗ ಹೇಳಿದ ಮಾತೇನು, ಅದು ನೀವು ಕ್ರಿಯೇಟ್ ಮಾಡೋದು ಯಾವುದೇ ಕೊಡಲಿಕ್ಕೆ ಆಗೋದಿಲ್ಲ ಅಂದರೆ ಮತ್ತೆ ನಿಮ್ಮಲ್ಲಿ ಏನು ಮಾತಾಡುವುದು? ನಿಮ್ಗೆ ಅದೇ ಸೀಲ್ ಸೈನ್ ಹಾಕಿ ಹಾಕಿದ್ರೆ ಅದು ಫೇಕ್ ಅಂತ ಹೇಳ್ತೀರಿ ಅಂದರೆ ಅದಕ್ಕೆ ಏನಂತ ಹೇಳಿ ನಾವು?
ಎಲ್ಲ ಇನ್ಫಾರ್ಮೇಶನ್ ತಗೊಂಡ್ಕಾರ ನಿಮ್ಗೆ ಹೇಳ್ತಾ ಇದ್ರೆ ಯಾವುದೇ ಒಂದು
ಸರ್, ನಾವು ಕೂಡ ಹದಿಮೂರು ವರ್ಷದಲ್ಲಿದ್ದು ಇಷ್ಟೆಲ್ಲ ಇನ್ಫಾರ್ಮೇಷನ್ ತಗೊಂಡೇ ಹೇಳಿದ್ದು, ಸುಮ್ಮ ಸುಮ್ಮನೆ ಎಲ್ಲ ಹೇಳಿದ್ದು.
ಸ್ಟೇಟ್ಮೆಂಟ್ ಕೊಡ್ಬೇಕಂದ್ರೆ ಅದಕ್ಕೆ ಹತೋಟಿ ಇಲ್ಲ, ಸಾಧ್ಯನೇ ಇಲ್ಲ, ಆಯ್ತಾ?
ಮತ್ತೆ ಹೇಗೆ ಕೊಟ್ಟರು ಬ್ಯಾಂಕ್ನವರು? ಬೇಕಾದರೆ ನಮ್ಮ ಜೊತೆ ನೀವು ಕೂಡ ಬ್ಯಾಂಕಿಗೆ ಬರ್ತೀರಾ?
ಅಲ್ಲೆಲ್ಲ ಫೇಕ್. ನೀವು ಅಲ್ಲಿ
ಅಲ್ಲ, ನಮ್ಮ ಜೊತೆ ನೀವು ಕೂಡ ಬ್ಯಾಂಕಿಗೆ ಬಂದರೆ ಒಪ್ ಒಪ್ಕೋತೀರಾ? ಹೌದಂತ ಬರ್ತೀರಾ? ಬೇಕಾದ್ರೆ ನಾಳೆ ಹೋಗೋದಕ್ಕೆ ನಾವು ರೆಡಿ ಇದ್ದೀವಿ, ನೀವು ಬರ್ತೀರಾ?
ವಿಚಾರ ಮಾಡ್ಕೊಳ್ಳಿ, ಆಯ್ತಾ?
ಅಲ್ಲ ಸರ್, ನಾವು ನಾವು ನಾನು ಕೇಳ್ತಿದ್ದೀನಿ, ಅದೇ ಬ್ಯಾಂಕಿಗೆ ನಾವು ನಾಳೆ ಹೋಗ್ಲಿಕ್ಕೆ ರೆಡಿ ಇದ್ದೀವಿ, ನೀವು ಬರ್ತೀರಾ?
ಇನ್ ಇನ್ ಬಗ್ಗೆ ವಿಚಾರ ಮಾಡಿ, ಅದ್ರ ಬಗ್ಗೆ ವಿಚಾರ ಮಾಡಿ.
ನೋಡಿ, ನೀವು ಸಾಕ್ಷಿ ಇಟ್ಕೊಂಡು ಮಾತಾಡಿ.
ಹಾಂ,
ನಾನು ಹೇಳ್ತಿದ್ದೀನಿ, ನಾಳೆ ಅದೇ ಬ್ಯಾಂಕಿಗೆ ನಾವು ಹೋಗ್ತೇವೆ, ನೀವು ಬರ್ತೀರಾ?
ಯಾರು
ಹಲೋ, ನಾವು ಹೋಗ್ತೀವಿ, ನಾವು ಸಂಘದವರೇ ಹೋಗ್ತೀವಿ, ನೀವು ಬನ್ನಿ. ನಿಮಗೆ ಇವಾಗ ಅನುಮಾನ ಇರೋದು ನಿಮ್ಗಲ್ವಾ? ನೀವು ಬರ್ತೀರಾ ನಮ್ಮ ಜೊತೆ?
ಕೇಳಿ ಇಲ್ಲಿ.
ಹಾಂ, ಅಲ್ಲ, ನೀವು ಬರ್ತೀರಾ ಅಷ್ಟೇ ಇಲ್ಲ, ನಮಗೆ ನಮಗೆ ಗಾಳಿಯಲ್ಲಿ ಇದು ಮಾಡಿ ಮಾತಾಡೋದು ಬೇಡ. ನೀವು ನಮ್ಮ ಜೊತೆ ಬರ್ತೀರಾ, ನಿಮಗೆ ವಿತ್ ಸಾಕ್ಷಿ ಸಮೇತ ನಾವು ಕೊಡ್ತೀವಿ. ಅದೇ ಅದನ್ನು ಕೂಡ ರೆಕಾರ್ಡ್ ಮಾಡಿ ಇದೇ ಚಾನಲಲ್ಲೇ ಹಾಕಲಿ, ಓಕೆನಾ?
ಹಾಂ, ಆಯ್ತು.
ಬರ್ತೀರಾ ಹಾಗಾದರೆ ನೀವು?
ಇಲ್ಲ ಸರ್, ಇಲ್ಲಿ ನೋಡಿ, ನೀವು ನನಗೆ
ಅಲ್ಲಲ್ಲ, ಬಂದರೆ ಅಲ್ಲಿಗೆ ಮುಗೀತಲ್ಲ. ನಿಮಗೆ ನೇರ ನೇರವಾಗಿ ನಾವು ನಾವು ಕ್ರಿಯೇಟ್ ಮಾಡಲಿಕ್ಕೂ ಇಲ್ಲ, ಯಾವುದೇ ಡಾಕ್ಯುಮೆಂಟ್ಸ್ ನಾವು ಕ್ರಿಯೇಟ್ ಮಾಡಿದಾಗ ಆಗೋಲ್ಲ. ನಿಮಗೆ ನಿಮಗೆ ಕಣ್ಣಾರೆ ಕಾಣುತ್ತೆ, ಬೇಕಾದರೆ ಚಾನಲ್ನವರು ಇರ್ತಾರೆ, ನೇರ ನೇರ ಗೊತ್ತಾಗುತ್ತೆ ಅಲ್ವಾ? ಬೇಕಾದರೆ ಅಷ್ಟು ಮಾತ್ರವಲ್ಲ ಡಾಕ್ಯುಮೆಂಟ್ಸ್, ನಾವು ಬುಕ್ಕು ಕೂಡ ಇದೆ, ಮೂರು ವರ್ಷದಿಂದ ಬುಕ್ಕು ಆಮೇಲೆ ವಿತ್ ಡಾಕು ಇದು ಸ್ಟೇಟ್ಮೆಂಟ್ ಇದೆ, ಅದನ್ನು ಕೂಡ ಕೊಡ್ತೀವಿ.
ನಾ ಹೇಳ ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನೀವು ಅಲ್ಲಿ ಅಲ್ಲೇ ನೋಡಿ, ಬೇಕಾದರೆ ಬೇಕಾದರೆ S K D R D P ಆಫೀಸಿಗೂ ಹೋಗೋಣ, ತೊಂದರೆ ಇಲ್ಲ. ಬರ್ತೀರಾ? ಹಲೋ,
ಅಲ್ಲಿ ನೋಡಿ, ಎಸ್ ಕೆ ಡಿ ಎಸ್ ಇಲ್ಲಿ ಕೇಳಿ ಸರ್, ನಿಮ್ಮಷ್ಟಿಗೆ ನೀವು ಮಾತಾಡೋದು.
ಅಲ್ಲ, ನಾವು ಇಷ್ಟೆಲ್ಲ ತಿಳ್ಕೊಂಡೇ ಮಾತಾಡಿರೋದು ಸರ್.
ನಾ ನಾ
ನಾವು ಇವಾಗಲ್ಲ, ಆರು ತಿಂಗಳಿಂದ ಮುಂಚೆನೇ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದುಕೊಂಡೇ ಮಾತಾಡಿದ್ದು. ಅದು ಅವರು ಕೊಟ್ಟಿರೋದಕ್ಕೆ ನಮ್ಮ ಬುಕ್ಕಲ್ಲೂ ಕೂಡ ಅವರು ಕೂಡ ಸೀಲ್ ಸೈನ್ ಹಾಕಿದ್ದಾರೆ, ಇವರಿಗೆ ಸ್ಟೇಟ್ಮೆಂಟ್ ನಾವು ಕೊಟ್ಟಿದ್ದೇವೆ ಅನ್ನೋದನ್ನು. ಅದನ್ನು ಬೇಕಾದರೆ ನಾವು ಕೊಡ್ತೇವೆ. ಆ ಬುಕ್ಕು ನಮ್ಮ ಹತ್ರ ಇದೆ.
ಹಾಂ
ನಮಗೆ ಬುಕ್ ಅವರು ಕೊಡುವಾಗ ಒಂದು ಫೋಟೋ ಕೂಡ ತೆಗೆದುಕೊಂಡಿದ್ದಾರೆ ನಮ್ಮ ನಮಗೆ ಸ್ಟೇಟ್ಮೆಂಟ್ ಕೊಡುವಾಗ, ಅದು ಕೂಡ ಅವರ ಹತ್ರ ಉಂಟು, ಅದನ್ನು ಕೂಡ ಕೊಡ್ತೀನಿ ಸರ್.
ಹಾಂ
ಬೇಕಾ? ಸಾಕಾ? ಎಷ್ಟು ಬೇಕು ನಿಮಗೆ ಹೇಳಿ ಡಾಕ್ಯುಮೆಂಟ್ಸ್?
ಸರಿ, ಓಕೆ. ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಇದೆಯಲ್ಲ, ನನಗೆ ವಾಟ್ಸಪ್ ಹಾಕಿ.
ಹಾಂ,
ನಾವು ವಾಟ್ಸಪ್ ಹಾಕಿ ನಾವು ನಾ S B S B I bank ಅಲ್ವಾ, ಎಸ್ ಬಿ ಐ ಬ್ಯಾಂಕಿನ ನಿಮ್ಮ ಮುಖಾಂತರ ನಾ ಕೇಳ್ತೇನೆ.
ಹ್ಞೂ.
ನನ್ನ ನಂಬರ್ ಐತಿ, ಹೇಳ್ತೇನೆ.
ಅಲ್ಲ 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 ಸರ್, ನಿಮಗೆ ವಾಟ್ಸಪ್ ನಾವು ಇವಾಗ ಅದರಲ್ಲಿ ಚಾನಲಲ್ಲಿ ಬರ್ತಾ ಉಂಟು, ಅದನ್ನು ನೋಡ್ಬೋದು.
ನೀವು ಮಾತಾಡಬೇಡ್ರಿ ಈಗ
ನೀವು ನೇರವಾಗಿ ಬನ್ನಿ ಸರ್, ನಮ್ಮ ನೇರವಾಗಿ ನಾವು ಲೈವ್ ಆಗಿ ಹೋಗುವ, ಚಾನಲಲ್ಲಿ ಇರಲಿ, ಲೈವ್ ಆಗಿ ಹೋಗುವ, ಅದರಲ್ಲಿ ಏನು ಸಂದೇಶನೇ ಇಲ್ವಲ್ಲ.
ಬೇಡ. ಹಾಂ, ಅದಕ್ಕೆ ನಾ ಹೇಳಿ
ಸರ್, ಈಗ ಇಬ್ಬರು ಮಾತಾಡೋದು ಕೇಳಿಸ್ಕೊಂಡೆ. ಈಗ ಅವ್ರು ಪುರಂದವ್ರು ಹೇಳ್ತಿದ್ರೆ ಬನ್ನಿ ಬ್ಯಾಂಕಿಗೆ ಹೋಗೋಣ ಅಂತ.
ಹಾಂ ಸರಿ,
ನೀವು ಕೂಡ ಒಂದು ಟೈಮ್ ಮಾಡಿಕೊಂಡು ಬ್ಯಾಂಕ್ ಹತ್ರ ಹೋಗಿ ಸರ್, ಬ್ಯಾಂಕ್ ಮ್ಯಾನೇಜರ್ನ ಕೇಳಿ ಇದು ಫೇಕ್ ಕೊಟ್ಟಿರೋದಂತ.
ಇದೆ ಸರ್, ಮೀಡಿಯಾದವರು ಬನ್ನಿ,
ಅಕಸ್ಮಾತ್ ಸುದ್ದಿ ಸುಳ್ಳು ಆಯಿತು ಅಂದರೆ ಕೇಸ್ ಹಾಕ್ಸಿದ್ರಾಯ್ತು ಅಷ್ಟೇ ಅಲ್ವಾ?
ಹೌದು ಹೌದು ಹೌದು, ತೊಂದರೆ ಇಲ್ಲ.
ಕೇಸ್ ಹಾಕ್ಸೋಣ, ನಮ್ಮೇಲೂ ಕೇಸ್ ಹಾಕಿ ಸುಳ್ಳು ಅಂದ್ಬಿಟ್ಟು
ಹೌದು
ಖಂಡಿತ ನಾನು ಕಳ್ಸಿಕೊಡ್ತೀನಿ.
ಅಷ್ಟೇ. ಸುಮ್ಮನೆ ಯಾಕೆ? ಹಾಂ
ನಾ ಬರ್ತೇನೆ ಅಥವಾ ಅಲ್ಲಿ ನಾ ಇನ್ಫಾರ್ಮೇಷನ್ ನಾವು
ನೋಡಿ ಸರ್, ನಾನು ಇವಾಗ ಅಷ್ಟು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೇನಲ್ವಾ?
ಕೊಡ್ತೇನೆ. ಆಯ್ತು ಸರ, ಇನ್ನೊಂದು ಆಯ್ತು, ಅದು ಬಿಟ್ಬಿಡಿ.
ಹಲೋ,
ಅದು ನಿಮ್ಮದು ಒರಿಜಿನಲ್ ಆಗಲಿ ಅಥವಾ ಫೇಕ್ ಆಗಲಿ ಏನಾಗಲಿ ಅದನ್ನ.
ಇಲ್ಲ ಇಲ್ಲ ಸರ್, ಅದು ಹೇಗೆ ಡಿಪೆಂಡ್ ಆಗುತ್ತೆ?
ಬಟ್ ಅದು ನೀವು ಬಂದ್ರೇ ಕ್ಲಿಯರ್ ಕ್ಲಾರಿಟಿ ಸಿಗೋದು, ನೀವು ಬಂದ್ರೇ ಕ್ಲಾರಿಟಿ ಸಿಗೋದು ಬ್ಯಾಂಕಿಗೆ ಸರ್.
ಹತ್ತು ಜನಕ್ಕೆ ಒಳ್ಳೇದಾಗಲಿ, ಒಂದು ವೇಳೆ ತಪ್ಪು ಅಂತ ಇದ್ದರೆ ನಮಗೆ ನಮ್ಮ ಮೇಲೆ ಕೇಸ್ ಹಾಕಲಿ, ತೊಂದರೆ ಇಲ್ಲ ನಮಗೆ.
ಹಾಂ ಹ್ಞೂ
ಆಯ್ತು ಕೇಳಿರಿ, ನಾ ಇನ್ನೊಂದು ಹೇಳ್ತೀನಿ ನೋಡಿ.
ಹ್ಞೂ ಹೇಳಿ.
ಒಂದು ಸಂಘದಲ್ಲಿ ನೀವು ಹಾಂ
ಇಲ್ಲ ಇಲ್ಲ, ನಮ್ಗೆ ಇದಕ್ಕೆ ಕ್ಲಿಯರ್ ಕೊಡಿ ಸರ್. ಅಲ್ಲ ಅಲ್ಲ ಅಲ್ಲ, ನೀವು ಇದಕ್ಕೆ ಕ್ಲಿಯರ್ ಕೊಡಿ. ಅದು ಫೇಕ್ ಅಂತ ಈಗ ಒಂದು ಬ್ಯಾಂಕಿನ ಸೀಲ್ ಮತ್ತು ಸಹಿಯನ್ನು ಫೇಕ್ ಮಾಡೋಕೆ ಹೇಗೆ ಸಾಧ್ಯ ಇದೆ?
ಫೇಕ್ ಮಾಡಿದ್ರೆ ನಿಮ್ಗೆ ಕ್ರಿಮಿನಲ್ ಕೇಸ್ ಆಗಲಿ ಅಲ್ವಾ?
ಹೌದು, ಕ್ರಿಮಿನಲ್ ಕೇಸ್ ಆಗ್ತಾರಲ್ಲ ಅವರು, ಅದು ರಾಜಕೀಯ ಬ್ಯಾಂಕ್ ಕೂಡ.
ಕ್ರಿಮಿನಲ್ ಕೇಸ್ ಆಗುತ್ತೆ ನಿಮಗೆ. ಬ್ಯಾಂಕ್ ಸ್ಟೇಟ್ಮೆಂಟೇ ಫೇಕ್ ಮಾಡ್ತಾ ಇದ್ರೆ ಕ್ರಿಮಿನಲ್ ಕೇಸ್ ಆಗಬೇಕು.
ಹೌದು, ಅದು ಅದು ಸಾಮಾನ್ಯರಿಗೆ ತಪ್ಪು ಮಾಹಿತಿ ಅಂತ ಕೊಡ್ತಾರೆ.
ಅದಕ್ಕೆ ನೀವು ಒಪ್ಕೊಂಡಿದ್ದೀರಾ ಸರ್? ಹ್ಞೂ
ಖಂಡಿತವಾಗಿ ಅದು ಮುಂದೆ ಹೋಗೋದು ಬೇಡ. ಇದರ ವಿಷಯವನ್ನು ಚರ್ಚೆ ಮಾಡಿ ಸರ್. ನಾವು ಅಷ್ಟೆಲ್ಲ ಕಷ್ಟಪಟ್ಟು ಮೂರು ಸ್ಟೇಟ್ಮೆಂಟ್ ತಗೊಂಡಿದ್ದೇವೆ, ಒಂದೆರಡಲ್ಲ. ಅದು ಕೊನೆಯದಕ್ಕೆ ಅವರು ಸೀಲ್ ವಿತ್ ಸೈನ್ ಹಾಕಿದ್ದಾರೆ.
ಹ್ಞೂ
ಅದನ್ನೇ ಫೇಕ್ ಅಂತ ಹೇಳ್ತೀರಲ್ಲ, ಮತ್ತೆ ನಿಮಗೆ ಯಾವ ರೀತಿಯಾಗಿ ನಾವು ಸಮರ್ಥನೆ ಕೊಡುವುದು?
ಓಕೆ ಓಕೆ ಸರ್, ನೆಕ್ಸ್ಟು ಇನ್ನೇನು ಹೇಳ್ತಾ ಇದ್ದೀರಾ ಸರ್ ಅವರು?
ಹೌದು ಸರ್, ಈ ಕೊಡ
ಹೇಳಿ ಸರ್, ಇನ್ನೇನು ಹೇಳ್ತಾ ಇದ್ದೀರಾ ನೀವು?
ಸಾಧ್ಯವಿಲ್ಲ,
ಹಾಂ
ಕೊಡೋಕ್ಕೆ ಸಾಧ್ಯವಿಲ್ಲ ಅಂತ.
ಆಯಿತು, ಬ್ಯಾಂಕ್ ಹತ್ರ ಹೋಗಿ ಸರ್.
ಇಲ್ಲ ಸರ್, ಒಂದು ನಾನು ಹೇಳ್ತೀನಿ, ನಮಗೆ ಲಾಸ್ಟ್ ಟೈಮ್ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದೆಯಲ್ಲ ಸರ್.
ಹಾಂ
ಹಲೋ ಸರ್,
ಹ್ಞೂ ಹ್ಞೂ
ಹಾಂ
ಹಲೋ, ಹಾಂ, ನಾನು ಇವರ ಹತ್ರ ಚಾನಲ್ ಅವರ ಹತ್ರ ಕೇಳ್ತಾ ಇದ್ದೇನೆ.
ಹ್ಞೂ ಹಾಂ ಹೇಳಿ ಹೇಳಿ ಸರ್.
ಲಾಸ್ಟ್ ಟೈಮ್ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಅದನ್ನು ಅವರು ಕೊಡಬೇಕಾದ್ರೆ ನಮಗೆ ನಿರ್ಣಯ ಪುಸ್ತಕದಲ್ಲಿ ಬರೆದು ಅವರು ಸೈನ್ ಹಾಕಿ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಓಕೆ.
ಮಾತ್ರವಲ್ಲ, ಕೊಡುವಾಗ ಅವರು ಫೋಟೋ ಕೂಡ ತೆಗೆದುಕೊಂಡಿದ್ದಾರೆ.
ಏನಂತ?
ಯಾರು? ನಮ್ಮ ಮೇಲ್ವಿಚಾರಕರು.
ನಿಮ್ಮ S K D P D R D P ಅವರು.
ಹಾಂ, S P D R D P ಮೇಲ್ವಿಚಾರಕರು ಮತ್ತು ಸೇವಾ ಪ್ರತಿನಿಧಿ ಇದ್ದರು. ಅದು ಆವತ್ತು ಬೇಗ ತಂದು ಕೊಟ್ಟಿದ್ದಾರೆ ನಮಗೆ. ಎಂಟು ಗಂಟೆಗೆ ನಮಗೆ ಡ್ಯೂಟಿಗೆ ಹೋಗ್ಲಿಕ್ಕಿತ್ತು. ಎಂಟು ಗಂಟೆಗೆ ಬಂದು ನಮ್ಮ ಪಂಚಾಯತಿ ಹತ್ತಿರನೇ ಸೇವಾ ಕೇಂದ್ರ ಇದೆ, ಅಲ್ಲಿ ಬಂದು ನಮಗೆ ಕೊಟ್ಟಿದ್ದಾರೆ.
ಹಾಂ ಓಕೆ
ಎರಡು ಸಂಘಕ್ಕೆ, ಒಂದು ಸಂಘಕ್ಕಲ್ಲ, ನಮ್ಮ ಎರಡು ಸಂಘ ಇದೆ, ಎರಡು ಸಂಘ ಸೇಮ್ ಒಂದೇ ಲೆಕ್ಕ ಇದೆ.
ಓಕೆ ಹ್ಞೂ ಹ್ಞೂ
ಹಾಂ
ಇಪ್ಪತ್ತು ಜನ ಇದ್ದೇವೆ ನಾವು ಕೂಡ ಅದೇ ಕಾಯುವುದು. ಯಾಕಂದ್ರೆ ನಮಗೆ ಕೇಸ್ ಮಾಡ್ಬೋದಿತ್ತು, ಮಾಡಲ್ಲ. ಯಾಕಂದ್ರೆ ಅವರು ಮಾಡಬೇಕು, ನಾವು ನಿಲ್ಲಿಸಿದ ಮೇಲೆ. ನಮಗೆ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರ ಅಷ್ಟು ಉಂಟು, ಒಂದು ಫೈಲೇ ಇದೆ. ನಾನು ನಿನ್ನೆ ಹೇಳಿದ್ದು ತುಂಬ ಕಡಿಮೆ ಆಯಿತು, ನಿಮಗೆ ಇಂಚು ಇಂಚು ನಾವು ಹೇಳಿಕೊಡ್ಬೋದು ಅದರಲ್ಲಿ.
ಓಕೆ.
ಹ್ಞೂ ನಾವಂತಿ ಫೇಕ್ ಅಂತ ಹೇಳಿದ್ನೆ, ನೀವು ಒರಿಜಿನಲ್ ಅಂತ ಹೇಳಿದ್ರಲ್ಲ.
ಹಾಂ,
ಒರಿಜಿನಲು ಒರಿಜಿನಲು ಚಿಕ್ಕ ಅದು ಇದು ಐತೆ ಅಂತ ಹೇಳಿದೆ. ಮತ್ತು ಆ ನೀವು ಕಟ್ಟಿದ್ದ ಅಮೌಂಟಿಗೂ ಮತ್ತು ಆ ಪುಸ್ತಕದಲ್ಲಿರುವಂಥ ಅಮೌಂಟಿಗೂ ಮತ್ತು ಇಲ್ಲಿ ಸ್ಟೇಟ್ಮೆಂಟ್ಗೆ ಅಮೌಂಟು ಭಾಳ ವ್ಯತ್ಯಾಸ ಇದೆ ಅಂತ ಹೇಳಿದ್ರು ನೀವು. ಹಾಂ, ಅದನ್ನು ನೀವು ಕಂಪ್ಲೇಂಟ್ ಮಾಡ್ಬೋದಲ್ಲ, ಕಂಪ್ಲೇಂಟ್ ಮಾಡ್ಬೋದು ಅಥವಾ ಮೇಲಾಧಿಕಾರಿಗಳು ಹೇಳ್ಬೋದು.
ಹ್ಞೂ ಹೌದು.
ಮೇಲಾಧಿಕಾರಿ ಇರ್ತಾರಲ್ಲ,
ಮೇಲಾಧಿಕಾರಿಗೆ ಎಲ್ಲರಿಗೂ ಹೇಳಿದ್ದೇವಲ್ಲ ಸರ್ ನಾವು. ಅದೆಲ್ಲ ಹೇಳಿದ ಮೇಲೆ ಅವರು ಅವರು ಕೂಡ ಎರಡು ನಮಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಅವರ ಅವರ ಹತ್ರನೇ ಉತ್ತರ ಇಲ್ಲ, ನಾವೇನು ಮಾಡ್ಬೇಕು ಅದಕ್ಕೆ?
ಏನಂದ್ರೆ ಏನಂದ್ರು ಅವರು?
ಏನು ಸರ್?
ಏನು ಹೇಳಿದ್ರು ಅವರು ಮೇಲಾಧಿಕಾರಿಗಳು?
ಅವರ ಹತ್ರ ಉತ್ತರ ಇಲ್ಲ, ಅದು ನಮ್ಗೆ ಗೊತ್ತಿಲ್ಲ ಅಂದರೆ ಅದರ ಬಗ್ಗೆ ಮಾಹಿತಿ ನಮಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ಇರುವುದು S K D R D P ಲೈನಲ್ಲಿ ಮಾತ್ರ, ನಮಗೆ ಬ್ಯಾಂಕ್ ಲೈನಲ್ಲಿ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಆಯ್ತು, ಮಾಹಿತಿ ಇಲ್ಲ ಅಂದ್ರೆ ಕಂಪ್ಲೇಂಟ್ ಕೊಟ್ಟೆವು ಅಂತ ಹೇಳ್ಬೇಕಿತ್ತು ಅವ್ರ ಮುಂದೆ. ಅವರು ಏನು ರಿಯಾಕ್ಷನ್ ಬರ್ತೈತೆ ನೋಡ್ತಿದ್ರಲ್ಲ.
ಇಲ್ಲ, ಅವರು ಕೊಡಲಿ, ನಾವೇನಕ್ಕೆ ಕೊಡುವುದು? ಅವರು ಕೊಡಬೇಕಲ್ಲ ಮೊದಲು.
ನೀವು ಕೇಳಿ, ನಿಮ್ಮದು ತಪ್ಪಿಲ್ಲ ಅನ್ನೋದು ನೀವು ಕೊಡ್ಬೋರಲ್ಲ, ನಮ್ಮದು ದುಡ್ಡು ಎಲ್ಲಿ ಹೋಯಿತು ಅಂತ ಕೊಡ್ಬೋರಲ್ಲ.
ಸರಿ, ಹೌದು ಸರ್, ಕೊಡ್ಬಹುದು. ಆದರೆ ಅವರು ನಾವು ಕಟ್ಟಿಲ್ಲ ಅಂತ ಕೊಡ್ಬೋದಲ್ಲ. ಬ್ಯಾಂಕ್ ಲೋನ್ ಆದರೆ ಅವರಿಗೆ ಆ್ಯಕ್ಷನ್ ತಗೋಬೋದಲ್ಲ, ನೋಟಿಸ್ ಕಳಿಸ್ಬೋದಲ್ಲ.
ನಿಮ್ಮ ಆಯಿತು, ನೀವು ಕಂಪ್ಲೇಂಟ್ ಕೊಡೋಕ್ಕಾಗಲಿಲ್ಲ ಅಂದರೆ ಇನ್ನೊಬ್ರು ಮೇಲಾಧಿಕಾರಿ ಇಲ್ಲ ಅಂದರೆ ಇನ್ನೊಬ್ರು ಬೇಕಾದ್ರೆ
ಹ್ಞೂ. ಅಯ್ಯೋ, ನಮಗೆ ಎಲ್ಲರೂ ಬಂದಿದ್ದಾರೆ ಸರ್. ಎಲ್ಲರಲ್ಲೂ ನಮ್ಮ ಇಪ್ಪತ್ತು ಮಂದಿಗೂ ಕೂಡ ಅವರು ಬ ಇಪ್ಪತ್ತು ಮಂದಿ ಇರಬೇಕಾದ್ರೆ ಎಲ್ಲರೂ ಬಂದಿದ್ದಾರೆ ಅವರು.
ಹಾಂ
ಮೇಲಾಧಿಕಾರಿಗಳಿಂದ ಅವರು ನಮ್ಮ ಪ್ರಶ್ನೆಗೆ ಅವರ ಹತ್ರ ಉತ್ತರ ಇಲ್ಲ, ಮತ್ತೇನು ಹೇಳಲಿ?
ನೋಡಿ, ಉತ್ತರ ಇಲ್ಲ, ಉತ್ತರ ಉತ್ತರ ಹಾಂ
ಸರ್ ಈಗ ಆಯಿತು, ಈಗ ನಿಮ್ಮ ಕೆಲಸ ಮಾಡಿ ಸರ್. ಇವರೇ ನೀವು ಬರೀ ಅದನ್ನೇ ಮಾತಾಡ್ತಿದ್ದೀರ, ಅವ್ರು ಹೇಳ್ತಾರೆ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿ ಅಂತ. ನಿಮ್ಮ ಹತ್ರ ಏನು ಈಗ ದೊಡ್ಡ ಸಂಸ್ಥೆ ಅಲ್ವಾ, ನಲ್ವತ್ತು ವರ್ಷ ಇರೋಂಥ ಸಂಸ್ಥೆ ಅಲ್ವಾ, ಏನು ಆಕ್ಷನ್ ತಗೋಬೇಕು ಆ ತಗೊಳ್ಳಿ ಸರ್.
ಹಾಂ
ಈಗ ಕೆಲವೊಂದು ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ಸಿಗಲ್ಲ, ಏನಿಲ್ಲ ನಮಗೆ.
ಅಲ್ಲ ಅಲ್ಲ ಸರ್, ಇವರು
ಅಷ್ಟು ದೊಡ್ಡ ಇನ್ಫ್ಲುಯೆನ್ಸ್ ಇರೋರು ಕಂಪ್ಲೇಂಟ್ ಕೊಡ ಇವ್ರ ಮೇಲೆ.
ಅಲ್ಲ ಸರ್, ಇವ ಇವರು ಸಂಘದಲ್ಲಿದ್ದಾರೆ ಸರ್.
ಹಾಂ, ಸಂಘದಲ್ಲಿ ಇದ್ದೀರಾ ನೀವು?
ಹೌದು ಸರ.
ಹಾಂ
ಹಾಂ, ನಿಮ್ಮ ನೀವು ಸ್ಟೇಟ್ಮೆಂಟ್ ತಗೊಂಡಿದ್ದೀರಾ?
ನೋಡಿ, ನಾವು ಸ್ಟೇಟ್ಮೆಂಟ್ ನಾವು
ಅಲ್ಲ ಅಲ್ಲ ಸರ್, ನೀವು ಸ್ಟೇಟ್ಮೆಂಟ್ ತಗೊಂಡಿದ್ದೀರಾ?
ಸರ್, ಸ್ಟೇಟ್ಮೆಂಟ್ ತೊಗೊಂಡಿದ್ದೀರಾ?
ನಾವು ತಗೊಂಡಿಲ್ಲ, ಅವ್ರು ಕೊಡಕ್ಕೆ ಬರಲ್ಲ ಅದು ನಾನು.
ಹಾಂ, ಯಾಕೆ ಕೊಡಲ್ಲ?
ಮತ್ತೆ ಯಾಕೆ ಕೊಡ ನೀವು ನೀವು ಕಟ್ಟೋ ದುಡ್ಡಿಗೆ ನಿಮ್ಗೆ ಯಾಕೆ ಲೆಕ್ಕ ಕೊಡಲ್ಲ
ಇವಾಗ ಸಿ ಸಿ ಅಕೌಂಟ್ ನಿಮ್ಮ ಸಂಘದ ಆದಮೇಲೆ, ನೀವು ಅದರ ಸದಸ್ಯರಾದ ಮೇಲೆ ನಿಮಗೆ ಕೊಡಲೇಬೇಕಲ್ವಾ?
ಸರ್? ಇಲ್ಲಿ ಕೇಳಿ ಸರ, ನಾನು ನಾ ಹೇಳ್ತೇನೆ ಸರ್, ನಾ ಹೇಳ್ತೀನಿ.
ಸರ್?
ಈಗ ಸಂಘದಲ್ಲಿ
ಈಗ ನನಗೆ ತುಂಬ ಕಾಲ್ಸ್ಗಳು ಬರ್ತಿರುತ್ತೆ, ಪಾಯಿಂಟ್ ಟು ಪಾಯಿಂಟ್ ಮುಗಿಸ್ಬಿಡ್ಬೇಕು ಸರ್. ನೀವು ಅರ್ಧ ಗಂಟೆಯಿಂದ ಮಾತಾಡ್ತಾ ಇದ್ದೀರಾ.
ಇಲ್ಲಿ ನೋಡಿ ಸರ, ಒಂದು ನಾವು ಸಂಘದಲ್ಲಿ ಬುಕ್ ನಮ್ಮ ನಿರ್ಣಯ ಬುಕ್ ಅಂತ ಇರುತ್ತೆ. ನಿರ್ಣಯ ಬುಕ್ನಲ್ಲಿ ನಾವು ಎಷ್ಟು ತುಂಬಿದೇವಿ, ಹಾಂ, ಮತ್ತು ನಾವು ಎಷ್ಟು ತುಂಬಿದೇವಿ, ಎಷ್ಟು ಇಲ್ಲ, ಎಷ್ಟು ಇನ್ನು ತುಂಬಬೇಕು, ಎಲ್ಲ ಲೆಕ್ಕಾಚಾರ ಅದರಲ್ಲಿ ಇದೆ ಅಲ್ವಾ? ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕಂತ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಮ್ಮ ದು ನನಗೆ ಕೊಟ್ಟಂಥ ದುಡ್ಡು ಒಂದು ಲಕ್ಷ ರೂಪಾಯಿ ಇದೆ ಅಂತೇಳಿ, ನಾವು ಒಂದು ಲಕ್ಷ ರೂಪಾಯಿ ಕೊಟ್ಟೆ ಅಂತ ನಾವು ಕೊಟ್ಟಿದ್ದ ಅಮೌಂಟು ಇಲ್ಲಿ ಇಲ್ಲಿ ಸಂಘದಲ್ಲಿ ಇದೆ. ಇಪ್ಪತ್ತು ಸಾವಿರ ರೂಪಾಯಿ ತುಂಬಿರಿ ಅಂತ ನಂಗೆ ಲೆಕ್ಕಾಚಾರ ಗೊತ್ತಿದ್ದರೆ ಮುಗೀತು. ನಮ್ಗೆ ಯಾವ್ದು ಬೇಕಾಗಿತ್ತು ನಮ್ಗೆ ಸ್ಟೇಟ್ಮೆಂಟು ಹೇಳಿ? ನಮ್ಗೆ ಸ್ಟೇಟ್ ಸ್ಟೇಟ್ಮೆಂಟ್ ಅದಕ್ಕೆ ಬೇಕು, ಪತ್ರ ಈ ಕಾಗದ ಪತ್ರ ನಮ್ಗೆ ಅದು ಬೇಕು.
ಅಲ್ಲ ಸರ್, ನೀವು ಸಂಘದಲ್ಲಿ ಎಷ್ಟು ಸಮಯ ಇದ್ದೀರಿ ಸರ್?
ನಮ್ಗೆ ಗೊತ್ತಿದ್ದು ನಮಗೆ ನೋಡಿ ಸರ, ನಮಗೆ ಲೆಕ್ಕಾಚಾರ ಇವತ್ತು ನಾನು ಒಂದು ಸಾವಿರ ರೂಪಾಯಿ ತುಂಬಿದೇನು, ಒಂದು ಸಾವಿರ ರೂಪಾಯಿ ಪಿಂಕ್ ಅಲ್ಲಿ ಪಿಂಕ್ ರಸೀದಿ ಒಳಗೆ ಇದೆ ಇಲ್ಲ ನೋಡಬೇಕು. ಆಮೇಲೆ ಪುಸ್ತಕನಾಗ ಒಂದು ಸಾವಿರ ರೂಪಾಯಿ ಇದೆ ಇಲ್ಲ ನೋಡಬೇಕು. ಆಮೇಲೆ ಮಂತ್ಲಿ ಸ್ಟೇಟ್ಮೆಂಟ್ ಬರ್ತದೆ, ಆ ಸ್ಟೇಟ್ಮೆಂಟ್ ಒಳಗೆ ಒಂದು ಸಾವಿರ ರೂಪಾಯಿ ಕಡಿಮೆ ಆಗೈತಿಲ್ಲ ನೋಡಬೇಕು. ಅಷ್ಟೇ ನಮ್ಮದು ಕರ್ತವ್ಯ. ಇಷ್ಟಿದ್ರೆ ನಮ್ಗೆ ಸಾಕು. ಒಂದು ಸಾವಿರ ರೂಪಾಯಿ ಕಡಿಮೆ ಆಗೈತಿಲ್ಲ. ಈಗ ನೋಡಿ, ಹಿಂದಿನ ತಿಂಗಳ ನಮಗೆ ಹಿಂದಿನ ತಿಂಗಳ ನಲವತ್ತೆಂಟು ಸಾವಿರ ರೂಪಾಯಿ ಆಗಿದೆ, ನಲವತ್ತೆಂಟು ಸಾವಿರ ರೂಪಾಯಿ ಇದೆ. ಈಗ ಈ ತಿಂಗಳಾಗ ನನಗೆ ಯಾ ವಾರ ವಾರ ಐದು ನೂರು ರೂಪಾಯಿ ನಾ ಕಟ್ಕೊಂಬಂದ್ರೆ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಆಗಿದೆ. ಈ ಎರಡು ಸಾವಿರ ರೂಪಾಯಿ ಕಡಿಮೆ ಆಗೈತಿಲ್ಲ ನೋಡ್ಬೇಕು, ನಲವತ್ತಾರು ಸಾವಿರ ರೂಪಾಯಿ ಆಗೈತಿ ನೋಡ್ಬೇಕು. ಹಾಂ, ನಲವತ್ತಾರು ಸಾವಿರ ರೂಪಾಯಿ ಆಗೈತೆ ಅಂದ್ರೆ ಅಡ್ಡಿ ಇಲ್ಲ. ಹೀಗೆ ಪ್ರತಿ ವಾರ ವಾರ ಪಿಂಕ್ ರಸೀದಿ ಒಳಗೆ ನಂಬರ್ ವೈಸ್ ಅಂದ್ರೆ ನ ಸದಸ್ಯರ ವೈಸ್ ಅವ್ರವ್ರು ಎಷ್ಟೆಷ್ಟು ತುಂಬಿರ್ತಾರೋ ಅಷ್ಟೆಷ್ಟು ಐದೈದು ನೂರು ರೂಪಾಯಿ, ಐದುನೂರು ರೂಪಾಯಿ, ಆರು ಸಾವಿರ, ಆರು ಸಾವಿರ ರೂಪಾಯಿ ಆಯ್ತು, ಮೂರಿಂದ ಮುನ್ನೂರು ರೂಪಾಯಿ ಅಂತ ಇರ್ತೈತಿ ಅವ್ರ ಮೆಂಬರ್ ವೈಸ್. ಇನ್ನೊಂದು total amount, member total amount ಕೂಡ ಬ್ಯಾಂಕ್ ಡಿಪಾಸಿಟ್ ರಸೀದಿ ಕೂಡ ಇರ್ತದೆ. ಟೋಟಲ್ ಅಮೌಂಟ್ ಒಂದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಇದೆ ಅಂದ್ಕೊಳ್ಳಿ, ಅಲ್ಲೇ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಇದೆ ಅಂತ ನೋಡಬೇಕು. ನೋಡಿದ ತಕ್ಷಣ ಹಾಂ ಇದೆ ಅಂತೇಳಿ ನೋಡ್ಬೇಕು.
ಅಲ್ಲ ಅಲ್ಲ ಸರ್, ಒಂದು ನಿಮಿಷ. ಹಲೋ, ಅಲ್ಲ, ಹಲೋ ಹಲೋ ಬ್ಯಾಂಕ್ ರಸೀದಿ ಇದೆ ಅಂತ ಹೇಳಿದ್ರಲ್ಲ, ಎಲ್ಲಿದೆ ಸರ್ ಅದು?
ಪ್ರತಿ ವಾರ ಪ್ರತಿ ವಾರ ಈ ರೀತಿ ನೋಡಿ, ನಾವು ಸಂಘದಲ್ಲಿ ನಾವು ಸಂಘದಲ್ಲಿ
ಅಲ್ಲ, ಪುಸ್ತಕದಲ್ಲಿ ನಮಗೆ ಈಗ ನಮ್ಮ ಧರ್ಮಸ್ಥಳ ಸಂಘ ನಿಮಗೊಂದು ಬೇರೆ ನಮಗೊಂದು ಬೇರೆ ಅಲ್ಲ ಅಲ್ಲ, ಎಲ್ಲರಿಗೂ ಒಂದೇ ಅಲ್ವಾ?
ಸರ್, ನೀವು ಸಂಘದಲ್ಲಿ ಕಟ್ಟಿದ್ದೀರಾ ಸರ್?
ಮೀಟಿಂಗ್ ಮೀಟಿಂಗ್ ಒಳಗೆ ಸರಿಯಾದ ರೀತಿಯಲ್ಲಿ ನಾವು ಮೀಟಿಂಗ್ ನಡ್ಸ್ಕೊಂತ ಹೋದ್ರೆ ಖಂಡಿತವಾಗಿ ಒಂದು ಪೈಸಾ ಕೂಡ ಆಕ್ಷೇಪ ಆಗಲ್ಲ. ನಾವು ಯಾರೋ ಕೈಯಾಗ ಹೋಗಿ ಬರೋ ಕೈಯಾಗ ಯಾರೋ ಕೊರ್ತಿದ್ದ ಕೈಯಾಗ ನಾವು ಒಂದು ಐದು ಸಾವಿರ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಕಟ್ಟಿ ಇಲ್ಲಿ ನಾವು ಸ್ಟೇಟ್ಮೆಂಟ್ ನೋಡದೆ ನಾವು ಅಲ್ಲಿ ನಾವು ಎಷ್ಟು ಕಟ್ಟಿಯೇನು ಎಷ್ಟು ಇಲ್ಲ ಅದನ್ನ ನೋಡದೆ ನಾ ಅಷ್ಟು ಕಟ್ಟೇನು ಇಷ್ಟು ಕಟ್ಟೇನು ನನಗೆ ಆ ಸ್ಟೇಟ್ಮೆಂಟ್ ಕೊಡು ಈ ಸ್ಟೇಟ್ಮೆಂಟ್ ಕೊಡು ಅನ್ನೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅದು ನಮ್ಮಲ್ಲಿ ಕನ್ನಡಿ ಇದೆ, ಆ ನನ್ನ ಕಣ್ಣು ಮುಂದೆ ಕನ್ನಡಿ ಇರುವಾಗ ಬೇರೆಯವ್ರು ಬೇರೆ ಕನ್ನಡಿ ತೊಗೊಂಬರ್ರಿ ಅಂದ್ರೆ ಏನು ಅರ್ಥ ಹೇಳಿ? ನನ್ನ ಕನ್ನಡಿ ಅಂದರೆ ನಾ ಸರಿಯಾಗಿ ಕನ್ನಡಿ ನೋಡ್ ನೋಡಬೇಕು. ಆ ಸರಿಯಾಗಿ ಕನ್ನಡಿನೇ ನೋಡಿಲ್ಲ ಅಂದರೆ ಬೇರೆ ಕನ್ನಡಿ ಕೊಡಿ ಬೇರೆ ಕನ್ನಡಿ ಕೊಡು ಅಂದ್ರೆ ಏನು ಅರ್ಥ ಹೇಳಿ ಅಲ್ವಾ?
ಅಲ್ಲ ಸರ್, ಇದೊಂದು ಇವಾಗ ನಿಮಗೆ ನೀವು ಸಂಘದಲ್ಲಿ ಇರುವುದೇ ಹೌದಾದ್ರೆ ಅವರೇ ಅವರೇ ಕೊಟ್ಟಿದ್ದು, ನಾವೇನು ಅವರಿಂದ ಕಸಿದುಕೊಂಡದ್ದಲ್ಲ.
ಆ ಕನ್ನಡಿ ನೋ ಸಿಕ್ಕೇ ಸಿಕ್ಕೈತಿ. ಹಾಂ,
ಹಲೋ, ನಾವು ಅವರ ಕೈಯಿಂದ ಕಸಿದುಕೊಂಡದ್ದಲ್ಲ. ಅಲ್ಲಿ ಮೈನ್ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಹೇಳಿದ್ದಾರೆ, ಏನು ನಾವು ಮಧ್ಯವರ್ತಿಗಳಾಗಿರೋದು ಮಾತ್ರ, ನಿಮಗೆ ಬ್ಯಾಂಕಿಂದ ಸಾಲ ಕೊಡಿಸುವುದು ಮಾತ್ರ ಅನ್ನೋದು ಅವರು ಹೇಳಿದ್ದಾರೆ. ಹಾಗಾದ್ರೆ ನಾವು ಬ್ಯಾಂಕಿನಲ್ಲಿ ಕೇಳುವುದು ತಪ್ಪಿದೆಯಾ ಅದರಲ್ಲಿ?
ಮಧ್ಯವರ್ತಿ ಆಗಲಿ ಇನ್ನೊಬ್ಬರಾಗಲಿ ಇನ್ನೊಬ್ಬರಾಗಲಿ
ಅಲ್ಲ, ಮಧ್ಯವರ್ತಿಯವರು ಈಗ ನೋಡಿ ಸರ್, ಮಧ್ಯವರ್ತಿ ನಮ್ಮ ಮೂರು ಲಕ್ಷ ರೂಪಾಯಿ ಅವರ ಕೈಯಲ್ಲಿದೆ, ಹಾಗಾದ್ರೆ ಅದನ್ನು ಕೇಳುವುದು ತಪ್ಪಾ? ನಿಜವಾಗಿ ಬ್ಯಾಂಕಲ್ಲಿ ಇರಬೇಕಾದಲ್ವಾ ಅದು?
ಸಾಕು. ಅವ್ರು ಏನೇ ಇರಲಿ ಎಂತ ಇರಲಿ ನನ್ಗೆ ನಾ ಕೊಟ್ಟಂಥ ಅಮೌಂಟು ನನ್ಗೆ ಲೆಕ್ಕಾಚಾರ ಇದ್ರೆ ಸಾಕು. ಅವ್ರು ನಂಗೆ ಲೆಕ್ಕ
ಅದು ನಿಮಗೆ ಓಕೆ, ನಮ್ಗೆ ಓಕೆ ಅಲ್ಲಲ್ಲ.
ಸರ್ ಅದೇ ಹೇಳ್ತಿರೋದು, ನೀವು ಕೊಟ್ಟಂಥ ಲೆಕ್ಕ ಬರೀ ನಿಮ್ಮ ಎಸ್ ಕೆ ಡಿ ಪಿ ಆಫೀಸಲ್ಲಿ ಅಷ್ಟೇ ಅಲ್ಲ, ಬ್ಯಾಂಕಲ್ಲಿ ಇರಬೇಕು ಅಂತ ಅವ್ರು ಕೇಳ್ತಾ ಇರೋದು.
ನಮ್ ನಾವು ನಾವು
ಆಫೀಸಲ್ಲಿ ಎಷ್ಟು ಬೇಕಾದ್ರೂ ಪ್ರಿಂಟ್ ಮಾಡ್ಕೊಂಡ್ರೆ ಏನು ಮಾಡ್ತೀರಿ?
ಇಲ್ಲಿ ಕೇಳಿ ಸರ್, ಇಲ್ಲಿ
ಬ್ಯಾಂಕಲ್ಲಿ ಇರಬೇಕಲ್ವ ಸ್ಟೇಟ್ಮೆಂಟು?
ಇಲ್ಲಿ ಕೇಳಿ ಸರ್, ಪ್ರತಿ ತಿಂಗಳ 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 ಸ್ಟೇಟ್ಮೆಂಟ್ ಹಾಕಿ ಹಾಕ್ಸಿರ್ತಾರೆ.
ಸರ್ ನೀವು ಬರೀ ಅದನ್ನೇ ಹೇಳ್ತಾ ಇದ್ದೀರಾ. ಅವರು ನೋಡಿ ಸರ್, ನೀವು ಬರೀ ನಾವೇ ಕ್ರಿಯೇಟ್ ಮಾಡ್ಬೋದಲ್ವ ಸ್ಟೇಟ್ಮೆಂಟ್ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಅಂತ ಸಾವಿರ ಮಾಡ್ಬೋದಲ್ವಾ ಸ್ಟೇಟ್ಮೆಂಟು? ಇಲ್ಲ ಇಲ್ಲ ಸರ್, ನಾವು ನಮಗೆ ನಿಮಗೆ ಸಿಂಪಲ್ ಆಗಿ ಒಂದು ಹೇಳ್ತೇವೆ. ನಮ್ಮದು ಹದಿನಾಲ್ಕು ಸಾವಿರ ಹೋಗುತ್ತೆ ತಿಂಗಳಲ್ಲಿ, ವಾರದಲ್ಲಿ ಹದಿನಾಲ್ಕು ಸಾವಿರ ಹೋಗುತ್ತೆ.
ತಿಳ್ಕೊಂಬಿಡ್ರಿ ಸರ್, ನಾವು create
hello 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 sir, ಹೇಳುವುದನ್ನು ಕೇಳಿ. ವಾರದಲ್ಲಿ ಹದಿನಾಲ್ಕು ಸಾವಿರ ಹೋಗುತ್ತೆ, ಐವತ್ತೆರಡು ವಾರ ಅಂದರೆ ಏಳು ಲಕ್ಷ ಚಿಲ್ಲರೆ ಹೋಗುತ್ತೆ. ಆ ಏಳು ಲಕ್ಷ ನಮ್ಮದು ಹದಿನಾಲ್ಕು ಲಕ್ಷ ಸಾಲ ಬ್ಯಾಂಕಲ್ಲಿದ್ದರೆ ಅದು ಎರಡೇ ವರ್ಷದಲ್ಲಿ ಮುಗಿಯುತ್ತೆ.
ಐವತ್ತು ವಾರಕ್ಕೆ ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಅಂತ ಐವತ್ತು ವಾರಕ್ಕೆ ನಾ ಕಟ್ಕೊಂತ ಬರತ್ತಂದ್ರೆ ನಮ್ಗೆ ಯಾವ ಮಧ್ಯವರ್ತಿಗೆ ಸಿ ಬರಬೇಕು, ಬ್ಯಾಂಕಿನ ಸ್ಟೇಟ್ಮೆಂಟ್ ಯಾಕೆ ಬೇಕು, ಆಗ್ಬೇಕು. ಈಗ ಒಂದು ಉದಾಹರಣೆ ಹೇಳ್ತೀನಿ. ನಾವು ಬ್ಯಾಂಕ್
ನಾವು ಕೊಟ್ಟಿರೋ ದುಡ್ಡಿಗೆ ನಮಗೆ ಸ್ಟೇಟ್ಮೆಂಟ್ ಬೇಕಲ್ವಾ ಇವರೇ?
ಅದು ಕೇಳೋದು ತಪ್ಪಾ ಸರ್? ಅಲ್ಲ, ನೀವು ಮಾತನಾಡುವುದೇ ಸರಿ ಇಲ್ಲ ಅಲ್ಲ. ನಮ್ಮ ನಾವು ಬ್ಯಾಂಕಿನಿಂದ ಕೇಳುವುದು,
ಓಕೆ ಆಯಿತು, ತಿಳ್ಕೊಂಡು ಮಾತಾಡಲಿ ಬಿಡಿ. ನಮಗೆ ನೋಡಿ, ನಾವು ಬ್ಯಾಂಕಲ್ಲಿ ಕಟ್ತಾ ಇರೋಂಥ ದುಡ್ಡು ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ಬರಬೇಕದು ಅಷ್ಟೇ. ನೀವು ಆಫೀಸಲ್ಲಿ ಎಷ್ಟು ಬೇಕಾದ್ರೂ ಪ್ರಿಂಟ್ ತೊಗೊಂಡ್ರೆ ನಾವೇನು ಮಾಡೋದು?
ನಾವು
ಕಟ್ಟು ಕೊಟ್ಟಿಲ್ಲ ಅಂತ ಕೂಡ ಪ್ರಿಂಟ್ ಕೊಟ್ಟರೆ ನಾವೇನು ಮಾಡೋಣ?
ನಾವು ಇವಾಗಲೂ ಕಟ್ಟಲ್ಲ ಅಂತ ಹೇಳಲ್ಲ.
ಸರ್ ನಾ ಕೊಡ್ತೇವೆ
ನಮಗೆ ಬ್ಯಾಂಕಿನಿಂದ ನೋಟಿಸ್ ಬರಲಿ, ಆಮೇಲೆ ನಾವು ಕಟ್ತೀವಿ ಅಂತಲೇ ಹೇಳುವುದು.
ನಮ್ಮ ಕಡೆ ಕನ್ನಡ ಇದ್ಮೇಲೆ ಯಾಕೆ ಬೇಕಂತ ನಾ ಹೇಳ್ತಾ ಇದ್ದೀನಿ.
ಇದು ಕನ್ನಡಿ ಅಲ್ಲ ಅದು ಯಜಮಾನ್ರೇ, ಅದು ಕನ್ನಡಿ ಅಲ್ಲ ಅದು.
ಸಾವಿರ ಇರ್ಬೋದು ಸರ್.
ನಿಮಗೆ ಕನ್ನಡಿ ಥರ ಕಾಣಿಸ್ತಾ ಇದೆ, ಕೆಲವ್ರಿಗೆ ಅದು ಕನ್ನಡಿ ಥರ ಕಾಣಿಸ್ತಿಲ್ಲ, ಅದಕ್ಕೆ ಹೇಳ್ತಾ ಇರೋದು ಅವರು.
ಹಂಗಾದ್ರೆ ನನಗೆ ಲೆಕ್ಕಾಚಾರ ನನಗೆ ಗೊತ್ತಿಲ್ವಾ?
ನಿನಗೆ ಕರ್ ನಿಮಗೆ ಕರೆಕ್ಟ್ ಆಗಿರ್ಬೋದು, ಬೇರೆಯವ್ರಿಗೂ ಹಂಗೆ ಇರಬೇಕು ಅಂತ ಏನೂ ಇಲ್ವಲ್ಲ.
ಯಾಕೆ ಬೇರೆ ಯಾಕೆ ಗೊತ್ತಿಲ್ಲ?
ಈಗ ಬಂದಿದ್ದಾರೆ, ಬಂದಿರೋದಕ್ಕೆ ಮಾತಾಡ್ತಿರೋದು. ಸರಿ, ಓಕೆ ಆಯಿತು, ನಾ ಮತ್ತೆ ಮಾತಾಡೋಣ, ತುಂಬ ಕಾಲ್ಸ್ ಬರ್ತಾ ಇದೆ, ಮತ್ತೆ ಮಾತಾಡೋಣ ಇರಿ. ಹಾಂ.